ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಸುಮಾರು ಮೂರು ವರ್ಷಗಳ ಹತ್ತತ್ರ ಪುರಸಭೆ ಅಧ್ಯಕ್ಷರ ಚುನಾವಣೆ ನಡೆದಿರಲಿಲ್ಲ ವೀಕ್ಷಕರೇ. ಇವತ್ತು ಇಪ್ಪತ್ತೈದು ಸೆಪ್ಟೆಂಬರ್ ರಂದು ಹಗರಿಬೊಮ್ಮನಹಳ್ಳಿ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಿಗದಿಯಾಗಿತ್ತು. ಈ ಸಂದರ್ಭದಲ್ಲಿ ಭಾರೀ ಬಿಗು ಬಂದೋಬಸ್ತಿನೊಂದಿಗೆ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ನಡೀತು. ಅಧ್ಯಕ್ಷರಾಗಿ ಮರಿ ರಾಮಣ್ಣ ಆಯ್ಕೆಯಾದರು, ಹಾಗೆಯೇ ಉಪಾಧ್ಯಕ್ಷರಾಗಿ ಅಂಬಿಕಾ ದೇವೇಂದ್ರಪ್ಪ ಅವರು ಆಯ್ಕೆಯಾದರು ವೀಕ್ಷಕರೇ. ಈ ಒಂದು ಚುನಾವಣೆಗೆ ಸಾಕಷ್ಟು ಬಿಗಿ ಭದ್ರತೆಯನ್ನು ಪೊಲೀಸರು ಅಲ್ಲಿ ಒದಗಿಸಿದ್ರು ವೀಕ್ಷಕರೇ. ಹಾಗೆಯೇ ಈ ಒಂದು ಸುಮಾರು ಬೆಳಗ್ಗೆ ಹನ್ನೊಂದೂವರೆ ಹನ್ನೆರಡು ಗಂಟೆಯಿಂದ ಒಂದು ಸ್ಥಳದಲ್ಲಿ ಒಂದು ಪೊಲೀಸರು ಬಿಗುವಿನ ಒಂದು ಭದ್ರತೆಯನ್ನು ವ್ಯವಸ್ ವ್ಯವಸ್ಥೆ ಮಾಡಿದರು. ಹಾಗೆಯೇ ಪುರಸಭಾ ಸದಸ್ಯರು ಒಳಗಡೆ ಬೆಳಗ್ಗೆಯಿಂದನೇ ಹನ್ನೆರಡು ಗಂಟೆ ಒಂದು ಗಂಟೆಯಿಂದನೇ ನಾಮಿನೇಷನ್ ಎಲ್ಲ ಮುಗಿದ ಮೇಲೆ ಹಾಗೆಯೇ ಬರಕ್ಕೆ ಪ್ರಾರಂಭಿಸಿದರು. ಬಿ ಜೆ ಪಿ ಪಕ್ಷದ ಸದಸ್ಯರು ಬಂದರು, ಅದಾದಮೇಲೆ ಕಾಂಗ್ರೆಸ್ ಪಕ್ಷದ ಸದಸ್ಯರು ಒಳಗಡೆ ಬರ್ತಾ ಇದ್ರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಮಾಜಿ ಶಾಸಕರಾದ ಭೀಮಾ ನಾಯ್ಕ ಅವರು ಎಲ್ಲ ಸದಸ್ಯರನ್ನ ಕರ್ಕೊಂಬಂದರು. ಪುರಸಭಾ ಒಂದು ಕಚೇರಿಯಲ್ಲಿ ಒಂದು ಚುನಾವಣೆ ನಿಗದಿಯಾಗಿತ್ತು. ಕಾರ್ಯಕರ್ತರು ಅಲ್ಲಿ ಜಮಾಯಿಸಿದ್ರು ಅಂತ ಹೇಳ್ಬೋದು ವೀಕ್ಷಕರೇ. ಪೊಲೀಸರು ಈ ಒಂದು ಎಲ್ಲ ಒಂದು ಕಾರ್ಯಕರ್ತರನ್ನ ಅಲ್ಲಿ ಅವರು ಹಿಂದೆ ಕಳಿಸಿ ಒಂದು ಕಾರ್ಯ ಒಂದು ಪುರಸಭಾ ಸದಸ್ಯರನ್ನ ಈಗ ಒಳಗಡೆ ಕಳಿಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಇದೇ ಸಂದರ್ಭದಲ್ಲಿ ಅಲ್ಲಿ ಇಲ್ಲ ಒಳಗಡೆ ಕಳಿಸೋದನ್ನ ನೀವು ನೋಡ್ತಾ ಇದ್ದೀರಾ ಇವಾಗ ವೀಕ್ಷಕರೇ.
ಬರ್ರಮ್ಮ, ಬರ್ರಿ, ಈ ಕಡೆ ದಾರಿ ಬಿಡ್ರಿ ಇಲ್ಲಿ. ಸ್ವಲ್ಪ ದಾರಿ ಬಿಡ್ರಿ, ಫಸ್ಟ್ ದಾರಿ ಬಿಡ್ರಿ ಇಲ್ಲಿ. ಅಮ್ಮ, ಈ ಕಡೆ ಬರಮ್ಮ, ನೀವು ಬರ್ರಿ, ಈ ಕಡೆ ಬರ್ರಿ ಅಮ್ಮ.
ಕಾಂಗ್ರೆಸ್ ಸದಸ್ಯರೆಲ್ಲ ಬಂದ ಮೇಲೆ ಶಾಸಕರಾದ ನೇಮಿರಾಜ್ ನಾಯ್ಕ್ ಅವರು ಹಾಗೇನೆ ಬಿಜೆಪಿಯ ಮಹಿಳಾ ಸದಸ್ಯರು ಕೂಡ ಅಲ್ಲಿಗೆ ಬಂದರು ವೀಕ್ಷಕರೇ. ಸೊ ಇವಾಗ ಅಲ್ಲಿ ಒಳಗಡೆ ಪ್ರಕ್ರಿಯೆ ಮುಕ್ತಾಯ ಆಯಿತು. ಮುಕ್ತಾಯ ಆದಮೇಲೆ ಈಗೆಲ್ಲ ಒಳಗಡೆ ಹೋಗ್ತಾ ಇದ್ದಾರೆ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ ವೀಕ್ಷಕರೇ. ಈಗ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. ಈಗ ಎರಡು ಗಂಟೆ ಸಮಯದಲ್ಲಿ ಈ ಒಂದು ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಯ್ತು ಆಯ್ತು ವೀಕ್ಷಕರೇ. ಇವಾಗ ಚುನಾವಣೆ ಮುಗೀತು.
ಅಜೀಜುಲ್ಲಾ ಬಾಯ್, ಸ್ವಲ್ಪ ಈ ಕಡೆ ಬರ್ರಿ, ನೀವು ಕಾಣ್ತಲ್ಲ.
ಈಗ ಸಂಸರಾದಂತಹ ಈ ತು ತುಕಾರಾಮ್ ಅವರು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ. ಹಾಗೇನೆ ಎಲ್ಲ ಪುರಸಭಾ ಸದಸ್ಯರು ಅಲ್ಲಿದ್ದರು.
ಸರ್, ಓಕೆ ಸರ್, ತಾವು ಸ್ಟಾರ್ಟ್ ಮಾಡ್ಬೋದು.
ಬನ್ನಿ, ಅವ್ರು ಏನು ಮಾತಾಡ್ತಾ ಇದ್ರೆ ನೋಡೋಣ.
ಈ ದಿನದ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಇವತ್ತು ಅಧ್ಯಕ್ಷರಾಗಿ ಮರಿರಾಮಣ್ಣರು ಇವತ್ತು ಆಯ್ಕೆ ಆಗಿದ್ದಾರೆ. ಅದೇ ರೀತಿಯಾಗಿ ಉಪ ಹೇಳ್ತೀನಿ ಅಣ್ಣ, ಉಪಾಧ್ಯಕ್ಷರಾಗಿ ಅಂಬಿಕಕ್ಕರು ಇವತ್ತು ಆಯ್ಕೆ ಆಗಿದ್ದಾರೆ. ಮೊದಲನೇದಾಗಿ ತಾವರೆಲ್ಲರೂ ಕೂಡ ಇಬ್ಬರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸಂವಿಧಾನದ ವ್ಯವಸ್ಥೆಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಾದ ಮೇಲೆ ಪಕ್ಷಾತೀತವಾಗಿ ಸರ್ವಾಂಗೀಣ ಅಭಿವೃದ್ಧಿಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತಂತೇಳಿ ನಾನು ಅವ್ರಿಗೆ ಕೂಡ ಈ ಮೂಲಕ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಜನಪರವಾಗಿದೆ. ಇವತ್ತು ಆ ನಿಟ್ಟಿನಲ್ಲಿ ನಾವು ಅನೇಕ ಕಾರ್ಯಕ್ರಮಗಳು ಕೂಡ ಇವತ್ತು ಸರ್ಕಾರದಿಂದ ಬರ್ತಾ ಇದ್ದಾವೆ. ಹಗರಿಬೊಮ್ಮನಹಳ್ಳಿಗೆ ನಮ್ಮ ಪಕ್ಷದ ವತಿಯಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತವೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಈ ಒಂದು ಚುನಾವಣೆಗೆ ಸಾಕಷ್ಟು ಒಂದು ವಾರದಿಂದನೂ ಬಹಳ ಎರಡು ಮೂರು ವರ್ಷ ಜನ ವೇಟ್ ಮಾಡಿದ್ರು. ಸೊ ಈಗ ಚುನಾವಣೆ ಆಗಿ ಹೇಗೆ ಎಲ್ಲ ಪ್ರಿಪೇರ್ ಮಾಡಿದ್ರಿ? ತಾವು ಬರಲ್ಲ ಅಂತೇನೇನೋ ಹೇಳಿದ್ರು, ಅದೆಲ್ಲ ಹೇಗೆ?
ಏ ಇಲ್ಲ ಇಲ್ಲ ಇಲ್ಲ, ನಾವು ಪಕ್ಷದ ಶಿಸ್ತಿನ ಸಿಪಾಯಿ.
ಹಾಂ
ಯಾವಾಗಲೂ ಸಂವಿಧಾನದ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ನನ್ನ ಜವಾಬ್ದಾರಿ ಏನಿದೆ ಮೊದಲಿಂದ ಕೂಡ ನಿರ್ವಹಿಸಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಈ ಚುನಾವಣೆಯಲ್ಲಿ ಭಾಗವಹಿಸಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರು ನನಗೆ ನಾವು ಯಶಸ್ವಿಗೆ ನಾನು ಕೂಡ ಭಾಗವಹಿಸಿದ್ದೀನಿ.
ಅರ್ಧ ಆಗೈತೆ ಸರಿ, ಸ್ವಲ್ಪ ಪತ್ರಿಕಾಗೋಷ್ಠಿ ಅರ್ಧ ಆಗೈತೆ ಸರ್ ಇದು.
ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ ಬರ್ರಿ.
ಏ ಶಶಿ, ತುಕಾರಾಮ್ ಸರ್, ತಾವು ಮಾತಾಡ್ತಾ ಇದ್ರಿ.
ಎಸ್,
ಹಾಂ
ಈ ದಿನದ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಮತ್ತು ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನಾಗಿದೆ. ಮೊದಲನೇದಾಗಿ ಹಗರಿಬೊಮ್ಮನಹಳ್ಳಿಯ ಪುರಸಭೆ ವ್ಯಾಪ್ತಿಯ ಎಲ್ಲ ಪ್ರಜೆಗಳಿಗೂ ಮತ್ತು ತಾಲೂಕಿನ ಪ್ರಜೆಗಳಿಗೂ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆಯೇ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೂ,
ಆಫೀಸಿಗೆ ಹೋಗೋಣ. ಅಶೋಕ, ಆಫೀಸಿಗೆ ಹೋಗೋಣ.
ಹೋಗೋಣ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ.
ಓಕೆ ಸರ್, ಅಲ್ಲಿ
ಇಲ್ಲಿ ಒಂದು ಒಂದು ಎಂ ಪಿ ಅವ್ರದ್ದು ಇಲ್ಲಿ ಒಂದು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆಯೇ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ಮರಿ ರಾಮಣ್ಣರು ಕೂಡ ಇವತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ವಿ.
ಸರಿ.
ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಬಿಕಾಕರ್ ಕೂಡ ಇವತ್ತು ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನಮ್ಮ ನಂದಿನಿಯ ಮಂಡಳಿಯ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯಕರು ಕೂಡ ಇವತ್ತು ನಾನು ನನ್ನ ವೈಯಕ್ತಿಕ ಪರವಾಗಿ, ಲೋಕಸಭಾ ಕ್ಷೇತ್ರದ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಪರವಾಗಿ ನಾನು ಅಭಿನಂದನೆಗಳನ್ನ ಇವತ್ತು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇವತ್ತು ಮೊದಲನೇದಾಗಿ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ನಾವು ಹಗರಿಬೊಮ್ಮನಹಳ್ಳಿ ಪುರಸಭೆ ವ್ಯಾಪ್ತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ಕಾರದ ಕಾರ್ಯಕ್ರಮಗಳು ಜೊತೆಗೆ ಪಕ್ಷಾತೀತವಾಗಿ ತಗೊಂಡು ತಾವೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತಂತೇಳಿ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಅಭಿವೃದ್ಧಿ ಪರವಾಗಿದೆ, ಅದನ್ನು ಖಂಡಿತವಾಗ್ಲೂ ಈಡೇರಿಸ್ತಾರೆ ಅಂತೇಳಿ ಖಂಡಿತ ನಮಗೆ ಭರವಸೆ ಕೂಡ ಇದೆ. ಇವತ್ತು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ತಂದೆ ಆದಂಥ ಒಂದು ದೂರದೃಷ್ಟಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಏ ಯಾವ ನಾನು ಮಾತಾಡಬೇಡ.
ಇವತ್ತು ಎಲ್ಲರೂ ಕೂಡ ನಾನು ಲೋಕಸಭಾ ಸದಸ್ಯನಾಗಿ ಭೀಮಾ ನಾಯಕ್ ಅವರು ಜೊತೆಗೆ ಅವ್ರ ಜೊತೆಗೆ ಇದ್ಕೊಂಡು ನಾವು ಸೇವೆಯನ್ನು ಮಾಡ್ತೇವೆ.
ಸರ್, ಪುರಸ ಪುರಸಭೆ ಗದ್ದಿಗೆಯನ್ನು ಹಿಡಿದ ಭೀಮಾ ನಾಯ್ಕ್ ಏನು ಹೇಳ್ತೀರಿ?
ಸರ್, ನೀವೊಂದು ಎರಡು ಮಾತು.
ಮೊದಲನೇದಾಗಿ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಇಪ್ಪತ್ತ್ಮೂರು ವಾರ್ಡಿನ ಮತದಾರ ಬಂಧುಗಳು ಏನು ಕಳೆದ ಮೂರು ವರ್ಷಗಳ ಹಿಂದೆ ಆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹನ್ನೆರಡು ಅಭ್ಯರ್ಥಿಗಳನ್ನು ಗೆಲ್ಲಿಸುವುದರ ಮೂಲಕ ಒಂದು ಮ್ಯಾಜಿಕ್ ನಂಬರನ್ನು ಕೊಟ್ಟಂಥ ಹಗರಿಬೊಮ್ಮನಹಳ್ಳಿ ಇಪ್ಪತ್ತ್ಮೂರು ವಾರ್ಡಿನ ಮತದಾರರಿಗೆ ನಾನು ಅವರ ಪಾದಗಳಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನು ನಾನು ಮೊದಲನೇದಾಗಿ ಸಲ್ಸಕ್ಕೆ ಬಯಸ್ತೇನೆ. ಕ್ಲಿಯರ್ ಮೆಜಾರಿಟಿ ಇತ್ತು ನಮ್ಮದು. ಹನ್ನೆರಡು ಜನ ಕಾಂಗ್ರೆಸ್ ಬಿ ಫಾರ್ಮಿಂದ ಗೆದ್ದಂಥ ಸದಸ್ಯರು ನಮ್ಮಲ್ಲಿದ್ದರು. ಒಂದು ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಇ ತುಕಾರಾಮ್ ಅವರ ಒಂದು ಮತ, ಹದಿಮೂರು ಮತ ನಮ್ಮಲ್ಲಿ ಕ್ಲಿಯರ್ ಮೆಜಾರಿಟಿ ಇತ್ತು. ಇದು ಎಲ್ಲರಿಗೂ ಗೊತ್ತಂತ ವಿಚಾರ. ಕಾಂಗ್ರೆಸ್ ಗದ್ದಿಗೆ ಏರುತ್ತೆ, ಕಾಂಗ್ರೆಸ್ ಬಾವುಟನೇ ಪುರಸಭೆಗೆ ಹಾರುತ್ತೆ ಅಂತ ಗೊತ್ತಿತ್ತು. ಹಾಗಾಗಿ ಈ ಗೆಲುವು ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಪಟ್ಟಣ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇಪ್ಪತ್ತ್ಮೂರು ವಾರ್ಡಿನ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ಮತದಾರರಿಗೆ ಮತ್ತು ವಿಶೇಷವಾಗಿ ಇವತ್ತು ಮರಿರಾಮಪ್ಪ ಅವ್ರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಅಂಬಿಕಾ ದೇವ ದೇವೇಂದ್ರಪ್ಪ ಅವ್ರನ್ನ ಆಯ್ಕೆ ಮಾಡಿದಂಥ ನಮ್ಮ ಉಳಿದಂಥ ಇವರು ಇಬ್ಬರು ಬಿಟ್ಟು ಇನ್ನು ಹತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಮೇಲೆ ಗೆದ್ದಂಥ ನಮ್ಮ ಪುರಸಭೆ ಸದಸ್ಯರಿಗೆ ಈ ಗೆಲುವನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಮಗೆ ಇವತ್ತು ಎರಡು ಮತಗಳು ಎರಡು ಮತಗಳು ಒಂದು ವೀರೇಶಿ ಮತ್ತು ಒಂದು ಒಂದು ವೀರೇಶಿ ಮತ್ತು ಇನ್ನೊಂದು ಮಹೇಶ್ವರಿ, ನಮ್ಮ ಭರತ್ ಅವರ ಮಹೇಶ್ವರಿ ಅಲ್ಲ, ಹಾ
ಮಲ್ಲೇಶ್ವರಿ ಮಲ್ಲೇಶ್ವರಿ ಭರತ್.
ಮಲ್ಲೇಶ್ವರಿ ಮಲ್ಲೇಶ್ವರಿ ಭರತ್ ಅವರ ಮತಗಳು ಹದಿನಾಲ್ಕು ಮತಗಳು, ಹನ್ನೆರಡು ನಮ್ಮ ಮತ್ತೆ ಹದಿನಾಲ್ಕು ಒಂದು ನಮ್ಮ ಲೋಕಸಭಾ ಸದಸ್ಯರು, ಹದಿನೈದು ಮತಗಳಿಂದ ನಾವು ಗೆದ್ದಿದ್ದೀವಿ. ಹಾಗಾಗಿ ಈ ಗೆಲುವು ಈ ನಮ್ಮ ಹದ ಹದಿನೈದು ಜ ಲೋಕಸಭಾ ಸದಸ್ಯರನ್ನ ಸೇರಿ ಹದಿನೈದು ಸದಸ್ಯರು ಏನು ಕೈ ಎತ್ತೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಬಾವುಟವನ್ನು ಏನ ಪುರಸಭೆಯಲ್ಲಿ ಹಾರಿಸಿದ್ದಾರೆ, ಅವರಿಗೆ ಅರ್ಪಣೆ ಮಾಡಕ್ ಬಯಸ್ತೀನಿ.
ಸರ್, ಈಗ ಮರಿ ರಾಮಣ್ಣ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ನೂತನ ಅಧ್ಯಕ್ಷರಾಗಿ. ಇದು ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಆಗಿದ್ದು.
ಆ ಹನ್ನೆರಡು ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಮತ್ತು ಇನ್ನು ಉಳಿದಂತ ಏನು ಇಬ್ಬರು ನಮಗೆ ಮತದಾನ ಮಾಡಿದ್ರ ಸದಸ್ಯರು, ಹದಿನಾಲ್ಕು ಜನ ಸದಸ್ಯರು ಮತ್ತು ನಮ್ಮ ಎಂ ಪಿ ಅವರ ಮತದಾನದ ಆಶೀರ್ವಾದದಿಂದ ಆಗಿದ್ದಾರೆ ಅವರು.
ಸರ್, ಈಗ ಹಗರಿಬೊಮ್ಮನಹಳ್ಳಿ ಅಂತ ಬಂದ್ರೆ ಸಿಟಿ ಅಂದ್ರೆ ನಗರ, ಹಗರಿಬೊಮ್ಮನಹಳ್ಳಿ ಏನು ಪುರಸಭೆ ವ್ಯಾಪ್ತಿಯೊಳಗೆ ಅಭಿವೃದ್ಧಿನೇ ಕಂಡಿಲ್ಲ ಈಗ ಮೂರು ವರ್ಷ ಆಯ್ತು.
ಮತ್ತೆ ರಾಮಣ್ಣ
ಈಗ ಅಭಿವೃದ್ಧಿಗೆ ಹೇಗೆ ಚಾಲನೆ ಸಿಗುತ್ತೆ? ಅಭಿವೃದ್ಧಿ ಆಗುತ್ತಾ ಅಥವಾ ಹಿಂಗೆ ಇರುತ್ತಾ ಇನ್ ಮುಂದೆ?
ನೋಡಿ, ಇದು ಗ್ರಾಮ ಪಂಚಾಯತ್ ಇತ್ತು. ನಾನು ಪ್ರಥಮವಾಗಿ ಶಾಸಕನಾದಂಥ ಸಂದರ್ಭದಲ್ಲಿ ಚಿತ್ರಪಳ್ಳಿ ಗ್ರಾಮ ಪಂಚಾಯತ್ ಇತ್ತು. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಇಡೀ ದೇಶದಲ್ಲಿ ಐವತ್ತೈದು ಜನ ಗ್ರಾಮ ಪಂಚಾಯತಿ ಇದ್ದಂಥ ಚಿಂತರಪಳ್ಳಿ ಗ್ರಾಮ ಪಂಚಾಯತನ್ನ ಪುರಸಭೆ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ನಾನು ಶಾಸಕನಾದಂಥ ಸಂದರ್ಭದಲ್ಲಿ. ಇಲ್ಲಿ ನಾನು ಎಮ್ ಎಲ್ ಎ ಹಾಕಿಂತ ಮುಂಚೆ ಹಗರಿಬೊಮ್ಮನಹಳ್ಳಿ ಪಟ್ಟಣ ಯಾವ ರೀತಿ ಇತ್ತು, ಒಂದು ಚ ಚರಂಡಿ ಇದ್ದಿಲ್ಲ, ಒಂದು ರಸ್ತೆಗಳಿದ್ದಿಲ್ಲ. ಕಳೆದ ಹತ್ತು ವರ್ಷದಲ್ಲಿ ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಇವತ್ತು ಈ ಭಾಗದ ಜನರಿಗೆ ಗೊತ್ತಿದೆ. ಅದರ ಸವಿಸ್ತರವಾದಂಥ ವಿವರಗಳನ್ನ ನಾನು ಕೊಡಕ್ಕೆ ಹೋಗೋದಿಲ್ಲ. ಖಂಡಿತ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಸದಸ್ಯರು ಎಲ್ಲರೂ ಅಧ್ಯಕ್ಷರೇ, ಮರಿರಾಮಪ್ಪ ಒಂದೇ ಅಧ್ಯಕ್ಷರಲ್ಲ, ನಮ್ಮ ಹದಿನಾಲ್ಕು ಜನನೂ ಅಧ್ಯಕ್ಷರೇ, ಹದಿನಾಲ್ಕು ಜನನೂ ಉಪಾಧ್ಯಕ್ಷರೇ. ಅವರೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಹಗರಿಬೊಮ್ಮನಹಳ್ಳಿ ಪಟ್ಟಣದ ಇಪ್ಪತ್ತ್ಮೂರು ವಾರ್ಡಿನ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಶ್ರಮಿಸಬೇಕು ಅಂತೇಳಿ ನಾನು ಆಶಿಸ್ತೀನಿ.
ರಾಮಣ್ಣವ್ರೆ, ಏನು ಹೇಳ್ತೀರಾ ಈಗ ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ?
ತಮ್ಮ ಗೆಲುವಿನ ಪ್ರಥಮ ಒಂದು ಅನಿಸಿಕೆ ಹೇಳಿ.
ಈ ಈ ಶುಭ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎ I C C ಅಧ್ಯಕ್ಷರು, ಉಪಾಧ್ಯಕ್ಷರು ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿ ಮೇಡಮ್ ಅವರು, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಶ್ರೀ ತುಕಾರಾಮ್ ಸರ್ ಅವರಿಗೂ ಹಾಗೂ ನನ್ನ ಒಡ ಹುಟ್ಟಿದ ಅಣ್ಣ ಅಂದರೆ ಭೀಮಾನಾಯಕ್ ಅವರ ಅಣ್ಣನವರ ಸರ್ವ ಹನ್ನೆರಡು ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳ, ಆಮೇಲೆ ಹನ್ನೊಂದನೇ ವಾರ್ಡಿನ ಸದಸ್ಯರಾದಂಥ ಈರಣ್ಣವರು, ಆಮೇಲೆ ಮಲ್ಲೇಶ್ವರಿ ಭರತ್ ಅವರ ಕೃಪಾ ಆಶೀರ್ವಾದದಿಂದ ಇವತ್ತೇನು ನಾನು ಅಧ್ಯಕ್ಷ ಸ್ಥಾನವನ್ನು ಸ್ವೀಕಾರ ಮಾಡಿದ್ದೀನಿ. ಇವರೆಲ್ಲರ ಕೃಪಾ ಆಶೀರ್ವಾದದಿಂದ ತಗೊಂಡಿದ್ದೀನಿ. ಒಂದೇ ಒಂದು ಮಾತು, ಸ್ವಚ್ಛವಾದ ಸ್ಪಷ್ಟವಾದ ಅಧಿಕಾರವನ್ನು ಇವರ ಮಾರ್ಗದರ್ಶನದಲ್ಲಿ ಆಡಳಿತವನ್ನು ಕೊಡ್ತೀನಿ ಅಂತೇಳಿ ನಾನು ಮಾತಾಡ್ತೇನೆ.
ಅಲ್ಲ, ನಿಮ್ಮ ಅಧ್ಯಕ್ಷರಾಗಿದ್ರಲ್ಲ, ನಿಮ್ಮ ಪ್ರಿಫರೆನ್ಸ್ಗಳು ಏನು ಸರ್ ಈಗ ಡೆವಲಪ್ಮೆಂಟ್?
ಮುಂದಿನ ದಿನಗಳಲ್ಲಿ ನೀವೇ ಕಾದು ನೋಡಿ.
ಸ್ವಚ್ಛವಾದ ಪ್ರತಿಯೊಂದು ವಾರ್ಡಿಗೆ ಕುಡಿಯೋ ನೀರು, ಸ್ವಚ್ಛ ನೀರು ಮತ್ತು ಮನೆ ಮನೆಗೂ ಬಿ ಅಧಿಕಾರಿಗಳ ಭೇಟಿ, ಒಂದೊಂದು ವಾರದಲ್ಲಿ ಒಂದೊಂದು ವಾರ್ಡ್ ವಿಸಿಟ್ಟು, ಆಮೇಲೆ ಚರಂಡಿಗೆ ಸೌಕರ್ಯಗಳನ್ನು
ಜನರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಖಂಡಿತವಾಗ್ಲೂ ಒದಗಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
ಪ್ರಾರಂಭ ಪ್ರತಿ ವಾರ್ಡಿಗೆ.
ಬುದ್ಧ ಬಸವ ಅಂಬೇಡ್ಕರ್.
ಬಹಳ ಅದಾವ, ಬಹಳ ಅದಾವ ಎಲ್ಲ.
ಓಕೆ, ಆಯ್ತಾ?
ಆಯ್ತಾ?
Thank you.
Thank you.
Congress party Ki, thank you. Siddaramaiah Ki, Tukaram ಅವರಿಗೆ, ಭೀಮಾನಾಯಕ್ ಸಾಹೇಬ್ರಿಗೆ.